ನಮಸ್ಕಾರ ನನ್ನ ಎಲ್ಲ ವೀಕ್ಷಕರಿಗೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ ಇದ್ದೀನಿ. ನಮ್ಮ ಹೊಲದಲ್ಲಿ ಇದು ಅಂಜೂರ ಗಿಡ ಹಣ್ಣಾಗಿದೆ ನೋಡಿ, ಒಂದು ಮತ್ತು ಇದೊಂದು, ಎರಡು, ಎರಡು ಇಲ್ಲೊಂದಿದೆ ನೋಡಿ ಹೇಗಾಗಿದೆ. ಶುಗರ್ ಪೇಷಂಟ್ಗಳಿಗೂ ಮತ್ತು ಬಾಡಿ ಬಿಲ್ಡ್ ಮಾಡೋರ್ಗೂ ಚೆನ್ನಾಗಂತ ಹೇಳ್ತವ್ರೆ, ನಮಗೆ ಗೊತ್ತಿಲ್ಲ. ನೋಡಿ ಹೇಗಾಗಿದೆ ಅಂಜೂರ ಹಣ್ಣಿದು, ಸಿಕ್ಕಾಪಟ್ಟೆ ಟೇಸ್ಟ್ ಇರುತ್ತೆ ಇದು. ನೋಡಿ ಇದೊಂದು ಗಿಡ ಮತ್ತು ಅಲ್ಲೊಂದು ಗಿಡ ಇದೆ. ಇದೆಲ್ಲ ಇನ್ನು ಕಾಯಿದೆ ನೋಡಿ. ಎಲ್ಲ ಪಕ್ಷಿಗಳು ಎಲ್ಲ ಬಂದು ತಿಂದು ಹೋಗ್ತಾ ಇದೆ ನೋಡಿ. ತುಂಬ ಸಲ ಕಡ್ದಿದ್ದೀನಿ, ಆದ್ರೂ ಚಿಗುರಿದೆ ನೋಡಿ. ಇಲ್ಲೊಂದಿದೆ ಮತ್ತು ಇಲ್ಲೊಂದಿದೆ.